ಕಾರು ಚಿಕ್ಕದಿದೆ, ಬಟ್ ಕ್ವಾಲಿಟಿನೂ ಚೆನ್ನಾಗಿದೆ.
ಇದು ಎಷ್ಟು ಏಯ್ಟ್ ಇಯರ್ಸ್ ಆಗ್ಬೇಕು ಅದಕ್ಕೆ?
ಇಲ್ಲ, ತ್ರೀ ಪ್ಲಸ್ ಇಂದ ಹಿಡಿದು ಟೆನ್ ಇಯರ್ಸ್ವರೆಗೂ ಯೂಸ್ ಮಾಡ್ಬೋದು ಸ್ಟಾರ್ಟಿಂಗ್.
ಅದಕ್ಕೇನು ಸೆಲ್ ಆ ಥರ ಏನಾದರೂ ಇದೆಯಾ?
ಹಾಂ, ಕಾರ್ಗೆ ಚಾರ್ಜ್, ಹೆಲಿಕಾಪ್ಟರ್ಗೆ ಚಾರ್ಜ್ ಮಾಡೋದು, ವಾಚ್ಗೆ ಸೆಲ್ ಆಗೋದು.
ಇದೇನಿದು? ಇದು
ಅದು watch control car.
Controlled car ಥರ. ಓಕೆ.
ಬೈಕ್ ಅದು ಮೆಟಲ್ದು ಆಟೋ.
ಹ್ಞೂ
ಮೆಟಲ್
ಆಟೋ ರಿಕ್ಷಾ, ಬಟ್ ಚೆನ್ನಾಗಿದೆ ಇದು, ಕ್ವಾಲಿಟಿ ಚೆನ್ನಾಗಿ.
ಇದಂದ್ರೆ ಎರಡೆರಡು ತೊಗೋಬೇಕು, ಇದನ್ನು ತೊಗೋಬೇಕು.
ಒಂದು ಎಲ್ಲೋ ಒಂದು ರೆಡ್, ಓಕೆನಾ?
ಹ್ಞೂ,
ತಗೊಂಗಾರೆ.
ಎರಡು ನಿಮಿಷ, ಇನ್ನೂ ಒಂದು ಪೀಸ್ ತೊಗೊಂಡು ಬರ್ತೀನಿ. ಬೇರೆ ಏನು ಬೇಕು
ನಾವು ನೀವು ಕಮ್ಮಿಗೆ ಹಾಕೊಟ್ರೆ ಬೇಕು, ಇಲ್ಲ ನಾವು ವಾಪಸ್ ಹೋಗ್ತೀವಿ.
ತಗೊಳ್ಳಿ ಮೇಡಮ್. ನಾವು ಇರೋದು ಎಲ್ಲ ಕೊಡೋದು.
ಈ ಶಾಪಲ್ಲಿ ಈಗ ಫೋನ್ ಕೇಸ್ ತಗೊಂಡ್ವಿ. ನೆಕ್ಸ್ಟ್ ಇಲ್ಲಿ ಸ್ಲಿಪ್ಪರ್ಸ್ ತಂದಿದ್ದಾರೆ ಅವರು. ಓಕೆ.
ನಾವು ಇನ್ನೊಂದು ರೌಂಡ್ ಹೋಗಿ ಬಂದ್ವಿ ಆ ಕಡೆ.
ಇದಿದೆ, ನೈನ್ ಹೇಳಿದೆಲ್ಲ, ಇದು ನೈನು ಟ್ವೆಲ್ವು ಇದೆ.
ಹ್ಞೂ ಹ್ಞೂ ಓಕೆ ಓಕೆ, ಎಲ್ಲ ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ.
ಏನು ಕಾಸ್ಟ್ ಇದು?
ಅದು ನಿಮ್ಮದು ಸಿಕ್ಸ್ ಫಿಫ್ಟಿ ಆಗುತ್ತೆ.
ಕಮ್ಮಿ ಹಾಕೊಡಿ ಅಲ್ಲ, ಜಾಸ್ತಿ ತಗೋತಾ ಇದೀನಿ.
ಅದು ಸಿಕ್ತಾ ಕ್ರಾಕ್?
ಹಾಂ, ಇದು ಇದಿಲ್ಲಿ ಎರಡು ಇದೆ. ಇದೊಂದು ಕಲರ್ ಇದೆ, ಇದೊಂದು ಕಲರ್,
ಆರೆಂಜ ಚೆನ್ನಾಗಿದೆ ಸತ್ಯ ನನ್ನ ಪ್ರಕಾರ.
ಆರೆಂಜೇ ಕೊಡಿ, ಆದರೆ ಆರೆಂಜೇ ಎರಡೂ ಬೇಕು.
ಎರಡು ಇದೆ. ನೈನು ಇದೆ, ಟ್ವೆಲ್ವು ಇದೆ.
ಹಾಂ, ಕೊಡಿ. I think ಪಿಲ್ಲಿಗೆ ನೈನ್ ದೊಡ್ಡದಾಗತ್ತೇನೋ. ಇಲ್ಲ, ಅವಳ ಹತ್ರ ಇರೋದು ಅಲ್ಲಿ ನೈನೇ ಐತಿಯಾ?
ಇದು ಟ್ವೆಲ್ವು.
ಹ್ಞೂ,
ಹ್ಞೂ
ಇದೊಂದು ಅಕಸ್ಮಾತ್ ನಿಮಗೂ ಸೈಜ್ ಏನು ಪ್ರಾಬ್ಲಮ್ ಅಂದರೆ ತೊಗೊಂಬನ್ನಿ, ಎಕ್ಸ್ಚೇಂಜ್ ಮಾಡಿ.
ಓಕೆ. ಹ್ಞೂ ಸರಿ, ಅದು ಮತ್ತೆ ಅದಷ್ಟು ಕೊಡಿ ಈಗ.
ಅಷ್ಟು ಕೊಡಿ ಈಗ.
ಇದೇನು ಕಾಸ್ಟು ಆರೆಂಜ್ದು?
ಯಾವುದು? Orange four fifty.
Okay, but ಈಗ ನೀವು ಟೋಟಲಲ್ಲಿ ನನಗೆ ನೋಡಿ ಹಾಕೊಡಿ ಆಯಿತಾ?
ಏನು ಚಿಕ್ಕ ಐಟಮ್ಸ್ಗಳು ಇದೊಂದು.
ಹ್ಞೂ ಸೊ ಈಗ ನಾವು ಇದನ್ನು ತಗೊಳ್ಳೋಣ ಅಂತ ಅನ್ಕೋತಾ ಇದೀವಿ ಕುಂಬಾ ಪಿಲ್ಲುಗೆ. ಇದನ್ನ control with palms, knee, foot, any solid surface ಅಂತೆ. ಸೊ ಅದ್ರಲ್ಲಿ ಕಂಟ್ರೋಲ್ ಮಾಡ್ಬೇಕಂತ ನಾವು ಈ ಒಂದು ಲೈಕ್ ವಾಚ್ ಥರ ಏನೋ ಇದೆ, ಅದನ್ನು ತಗೋತಾ ಇದೀವಿ. ಆ್ಯಂಡ್ ಆಟೋ ತಗೋತಾ ಇದೀವಿ. ಇನ್ನೊಂದ್ಸಲ ಭಯ ಆಯ್ತಾ ನಿಂಗೆ?
ಹ್ಞೂ, ಬರತ್ತೆ ಅನ್ಕೊಳ್ಳೆ.
ಅಯ್ಯೋ, ಇದು ಸುಖಸಾಗರ್ ಮಾಲಲ್ಲಿ ಒಂದು ಗ್ರೌಂಡ್ ಫ್ಲೋರ್ ಅಲ್ಲಿರೋ ಶಾಪ್. ಇಷ್ಟೊಂದಿದೆ ಇರೋದು. ಗರ್ಲ್ ಆಪ್ಷನ್ ಅಲ್ಲಿ ಇಲ್ಲಿ ಪಿಜ್ಜಾ, ಬರ್ಗರ್ ಇವೆಲ್ಲ ಇದೆ, ಸ್ಮೈಲೀಸ್. ಅಂಡ್ ಇದೇನೇ ಇದು second one?
Caterpillar.
Okay, modern way of caterpillar. ಇಲ್ಲಿ ಇದು ಕಿಚನ್, ಮೈ ಕಿಚನ್. ಇದು ಹುಡುಗರ್ದೆ. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಪಿಜ್ಜಾ ಮೇಕಿಂಗ್. ಇಲ್ಲಿ ನೋಡಿ, ಪಿಜ್ಜಾ ಮೇಕಿಂಗು. ಇದು ಸ್ಟವ್, ಇದು ಹಳೇದೇನೆ. ಎಷ್ಟೊಂದಿದೆ. ಇದೇನಿದು? I think this is ice cream shop ಅನ್ಸುತ್ತೆ, ಪಿಜ್ಜಾ ಶಾಪ್.
ಇದು ನೋಡಿ.
ನಿಂಗೆ ಒಂದು ಗರ್ಲ್ ಇದ್ದಿದ್ರೆ ಅದು ನಿಮ್ಮ ಫ್ಯಾಮಿಲಿ ಅಂತ ಎತ್ಕೊಂಡು ಹೋಗ್ಬೋದಾಗಿತ್ತು ಸತ್ಯ ನೀನು. But you have both boys.
ಹ್ಮ್. ಹೌದು, ಒಂದು ಬಾಯ್ ಇನ್ನೊಂದು ಗರ್ಲ್ ಇದ್ದಿದ್ರೆ.
ಏ, ಗರ್ಲ್ ಅಲ್ಲ, ಇನ್ನೊಂದು ಬಾಯ್ ಇದ್ದಿದ್ರೆ.
ಅಲ್ಲ, ಒಂದು ಗರ್ಲ್ ಇದ್ದಿದ್ರೆ ಅವಾಗ ತಗೊಂಡೋಗ್ಬೋದು.
ಹಾಂ ಹ್ಞೂ
ನನ್ನ ಕೂದಲು ನೋಡಿ ಎಷ್ಟು ಇರ್ತದೆ ಆಗ.
ಆಹಾ, ಎಂತ ಡವ್ ಮಾಡ್ತೀನಿ. ಎಸ್, ಇದು ನಮ್ಮ ಸುಖಸಾಗರ್ ಶಾಪಿಂಗ್ ಮಾಲಲ್ಲಿರುವಂತಹ ಫುಡ್ ಕೋರ್ಟ್. ಆ್ಯಕ್ಚುಲಿ ನಾವು ತುಂಬ ಚಿಕ್ಕ ಹುಡುಗಿರಿದ್ದಾಗಿ ನಾನು ಇಲ್ಲಿಗೆ ಬರ್ತಾ ಇದೀವಿ. ಇಲ್ಲಿ ಪಾವ್ ಭಾಜಿ ಎಲ್ಲ ಚೆನ್ನಾಗಿರುತ್ತೆ. ಸೊ ಏನೇನು ಆರ್ಡರ್ ಮಾಡ್ತೀವಿ ನೋಡೋಣ.
ನಂಗೆ ಒಂದು ಪಾವ್ ಭಾಜಿ, ಒಂದು ಸೇವ್ ಕೊಡು.
ಪಾವ್ ಭಾಜಿ ಆ್ಯಂಡ್ ಸೇವ್ ಪುರಿನಾ? ಓಕೆ. ಇಷ್ಟೆಲ್ಲ ವೆರೈಟೀಸ್ ಇರುತ್ತೆ ಇವ್ರ ಹತ್ರ. ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗೇ ಇರುತ್ತೆ, but taste goods. Will take one fried rice, pav bhaji and sev puri. ಇಲ್ಲಿ ಸಖತ್ತಾಗಿರುತ್ತೆ pav bhaji. How is it? Sev puri, pav bhaji and extra pav. ಹಾಂ, ಹಾಕು. ನಂಗೆ ಎಕ್ಸ್ಟ್ರಾ ಹಾಕಿಸ್ಕೊ ಬಂದಿದ್ದೀನಿ. ನಿಂಬೆಹಣ್ಣು ಹಾಕು. ಹ್ಮ್ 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 ಬಿಸಿ ಏನಿಲ್ಲ. ತುಂಬಾ ಮಿಸ್ ಮಾಡ್ಕೋತಿದ್ದೆ ಅಲ್ಲ ಇವೆಲ್ಲ. ಎಂಜಾಯ್ ಮಾಡ್ತೀನಿ, ಆಮೇಲೆ ವಿಡಿಯೋ ಮಾಡ್ತೀನಿ. ಎಸ್, ಈಗ ನಾವು ಸುಖಸಾಗರ್ ಮಾಲಿಂದ ಆಟೋ ಹತ್ತಕ್ಕೆ ಹೋಗ್ತಿದೀವಿ. ನಮ್ಮ ಆಟೋ ಡಿಮಾರ್ಟ್ ಹತ್ರ ಬಂದಿದೆ, ಅಲ್ಲಿ ಹೋಗ್ತಾ ಇದೀವಿ.
ಆಟೋದಲ್ಲಿ ಈಗ ನಾವು ಜಯನಗರ್ಗೆ ಹೋಗ್ತಾ ಇದೀವಿ. ಇಷ್ಟೊಂದು ಲಗೇಜ್ ತುಂಬಿಕೊಂಡು, ಹಿಂದೇನು ಇದೆ luggages. Let's meet in Jayanagar. We are in Zudio. Yeah, ನಮಗೆ ಝೂಡಿಯೋ ಶಾಪಿಂಗ್ ಆದ್ಮೇಲಿಂದ ಇಲ್ಲಿ ಡ್ರೆಸ್ ಡೈರಿ ಅಂತ ಪಕ್ಕದಲ್ಲಿದೆ. ಅಲ್ಲಿ ನಮಗೆ ಬೇಕಾಗಿರೋ ಡ್ರೆಸ್ಸಸ್ ಏನಾದರೂ ಇದೆಯಾ ನಮ್ಮ ನೆಕ್ಸ್ಟ್ ವೆಕೇಶನ್ಗೆ ಅಂತ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, will let's see the collection. ಕಾಣ್ತಿರೋ ಶಾಪಲ್ಲಿ ಏನೂ ಸಿಗಲಿಲ್ಲ. So we are heading back to another shop. ಎಲ್ಲಿ ಹೋಗ್ತೀವಿ, ಯಾವ ಶಾಪ್ಗೆ ಹೋಗ್ತೀವಿ ಇದು ನಮಗೆ ಗೊತ್ತಿಲ್ಲ. ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಅಲ್ಲಿ ತೋರಿಸ್ತೀನಿ. ಸೊ ನಾವೀಗ ಒಂದು ಡ್ರೆಸ್ ತೊಗೊಂಡ್ವಿ, ಅದಕ್ಕೆ ಒಂದು ತ್ರೀ ಇಯರಿಂಗ್ಸ್ನ ಸೆಲೆಕ್ಟ್ ಮಾಡಿದಾಳೆ. ಮತ್ತೆ ನೋಡ್ತಾ ಇದ್ದೀವಿ ಆ ಪ- ಆ ಡ್ರೆಸ್ ಯಾವುದು ಅನ್ನೋದನ್ನ ನಮ್ಮ ನೆಕ್ಸ್ಟ್ ವೆಕೇಶನ್, ಅಪ್ಕಮಿಂಗ್ ವೆಕೇಶನ್ ಅಥವಾ ಇವೆಂಟಲ್ಲಿ ನೋಡ್ಬೋದು ನೀವು. ಅದು ಚೆನ್ನಾಗಿದೆ, ಬಟ್ ಅದು ಏನಕ್ಕೆ ಮ್ಯಾಚ್ ಆಗೋದು? ಯಾವುದಕ್ಕೆ ತಗೋತೀಯ ಅದನ್ನು?
ಇನ್ನು ಯಾವುದಕ್ಕೂ ತಗೊಳ್ಳೋದು ಗೊತ್ತಿಲ್ಲ.
ಸುಮ್ಮನೆ ಇಟ್ಕೋತೀನಿ, ತಗೋ, ಇಷ್ಟ ಆಯಿತು ಅಂತ. ಅಲ್ಲಿ ಹಿಂದೆಗಡೆ ಸ್ಟೋನ್ಸ್ ಅಲ್ಲಿ ಚೆನ್ನಾಗಿದಾವೆ ನೋಡು. ಇದು ಈ second line, first third line ಇದೆ, ಅದು ನೋಡು.
ಇದಾ?
ಹಾಂ, ಅದು ಯಾವುದಕ್ಕೂ ಮ್ಯಾಚ್ ಆಗಲ್ಲ ನಾನು ಯಾವ ಥರ ಡ್ರೆಸ್ಸಸ್ಗೆ. ಅಲ್ಲಿ ಮೇಲ್ಗಡೆ ಇರೋ ಥರ ಪ್ಯಾಟ್ರನ್ ಅದನ್ನೇ ನಾನು ಆ ಪ್ಯಾಟ್ರನ್ ಅಂದಿದ್ದು.
ಇದು ಚೆನ್ನಾಗಿದೆ ಅಲ್ಲ? ಇದು ಬ್ಲೂ ತಗೊಂಡ್ರೆ?
ನೀನು ಇನ್ನೊಂದು ಯಾವುದೋ ಡ್ರೆಸ್ಗಿದೆ ಅಂದಲ್ಲ, ಅದಕ್ಕೂ ಮ್ಯಾನೇಜ್ ಮಾಡ್ಕೋಬೋದು ನೀನು ಅದನ್ನು.
ಹ್ಮ್
ಇಲ್ಲ ಇಬ್ಬರು ಒಂದೊಂದು ಬ್ಲೂ ತೊಗೊಂಬಿಡೋಣ, ನಮ್ಮ ಹತ್ರ ಬ್ಲೂ ಡ್ರೆಸ್ಗೆ ಹಾಕೊಳ್ಳೋಣ.
ಹ್ಮ್ ಹ್ಮ್
ಹಾಂ, take the those two blue dress.
ಇಟ್ಕೋ ಇದನ್ನು.
ಅವ್ರಿಗೆ ಹೇಳ್ತೀನಿ ಇರು ಸರ್. ಈಗ ಭವಾನಿ ಬ್ಯಾಂಗಲ್ಸ್ ಅಲ್ಲ, ಭವಾನಿ ಕಂಗನ್ ಸ್ಟೋರಿಗೆ ಬಂದಿದ್ದೀವಿ. ಇಲ್ಲಿ ಬಿಂದೀಸ್ನ ತಗೊಳಕ್ಕೆ ಇಲ್ಲಿ ನೋಡ್ಬೋದು. ಸೊ ನಮಗೆ ಬೇಕಾಗಿರೋದು ಹುಡುಕ್ತಾ ಇದೀವಿ. ಇದು ಜೈ ನಗರಲ್ಲಿದೆ, ಫೋರ್ತ್ ಬ್ಲಾಕಲ್ಲಿ. ಸೊ ಟ್ಯೂಸ್ಡೇಸ್ ಇಲ್ಲಿ ಹಾಲಿಡೇ ಇರುತ್ತೆ, ಅಂದರೆ ಲೈಕ್ ಹಾಫ್ ಡೇ ಇರುತ್ತೆ. ಕ್ಯೂ ಅಲ್ಲಿ ನಿಂತಿದ್ದೀನಿ, ಟೋಕನ್ ಕೊಟ್ಟಿದ್ದಾರೆ. ಟ್ರೆಂಡ್ಸ್ ಅಲ್ಲಿ ಶಾಪಿಂಗ್ ಮಾಡ್ಕೊಂಡು ಈಗ ಇನ್ನೊಂದು ಪ್ಲೇಸ್ಗೆ ನಾವು ಹೋಗ್ತಾ ಇದೀವಿ. ಮಳೆ ಬರ್ತಿತ್ತು ಅಂತ ಟ್ರೆಂಡ್ಸ್ ಅಲ್ಲಿ ಮತ್ತೆ ಗೋ ಕಲರ್ಸ್ ಅಲ್ಲಿ ನಾವು ವಿಡಿಯೋ ಮಾಡೋಕ್ಕಾಗಿಲ್ಲ. ಈಗ ಆಟೋದಲ್ಲಿ ಇನ್ನೊಂದು ಶಾಪ್ಗೆ ಹೋಗ್ತಾ ಇದೀವಿ. ಅಲ್ಲೇನ್ ತಗೋತೀವಿ ಅಥವಾ ಅಲ್ಲೇನ್ ನೋಡ್ತೀವಿ, ಬನ್ನಿ ಹೋಗೋಣ. ನಾವೀಗ ಕಪೂಸ್ ಕೆಫೆಗೆ ಬಂದಿದೀವಿ, ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು. ಓ, ಇಲ್ಲಿ ಫೋರ್ತ್ ಫ್ಲೋರ್ಗೆ ಹೋಗ್ಬೇಕು, ಹೋಗೋಣ ಬನ್ನಿ. ಕಪೂಸ್ ಕೆಫೆ.
Village. So Kapoor's ಕಿಚನಲ್ಲಿ ನಾನು ಬಟರ್ ಮಿಲ್ಕ್ ಚಾಸ್ ತೊಗೊಂಡಿದ್ದೀನಿ, ಟ್ರೈ ಮಾಡೋಣ. ಫುಲ್ ತಣ್ಣಗಿದೆ ಇದು, ಚೆನ್ನಾಗಿದೆ, ಟ್ರೈ ಮಾಡೋಕ್ಕೆ ನಂಗೆ ಇಷ್ಟ ಆಯ್ತು. Hara kebab, this is paneer tikka. Paneer paratha, aloo pyaz paratha, and this is gobi pyaz paratha. Thank you. Kumba ಪಿಲ್ಲುಗೆ crispy cream ಡೋನಟ್ಸ್ನ ತೊಗೊಳಕ್ಕೆ ಬಂದಿದ್ವಿ. ಇಲ್ಲಿ ನಾವು ಯಾವ್ಯಾವ ಡೋನಟ್ಸ್ನ ತೊಗೊಂಡ್ವಿ ಅಂತ ಅಂದರೆ, we have taken the sprinkled one, chocolate glazed, vanilla and this one the dream. So ಇದೆಲ್ಲ ತೊಗೊಂಡು ಈಗ ನಮ್ಮ ಕ್ಯಾಬ್ ಬಂದಿದೆ. ಇಲ್ಲಿ ಆರ್ಡರ್ಸ್ ಬಾಕ್ಸ್ ರೆಡಿ ಇದೆ, ಇದನ್ನು ತೊಗೊಂಡು ಹೋಗ್ತೀವಿ. ಇವನ್ ನನಗೂ ಕ್ರಿಸ್ಪಿ ಕ್ರೀಮ್ ಡೋನಟ್ಸ್ ಅಂದರೆ ಇಷ್ಟ, ಅದಕ್ಕೆ ತೊಗೊಂಡು ಮನೆಗೆ ಹೋಗ್ತೀವಿ. ಈಗ ಅಲ್ಲಿ ಕ್ಯಾಬ್ ಬಂದಿದೆ, ಹೋಗೋಣ ಬನ್ನಿ. ಎಸ್, ಇವತ್ತಿನ ನಮ್ಮ ಬ್ಯಾಂಗ್ಳೂರ್ನಲ್ಲಿ ಡೇ ಒನ್ ವಿತ್ ಅಕಾಜಿ ಮುಗೀತು. ನಾವು we are heading back to Channapatna. So ಕ್ಯಾಬಲ್ಲಿ ಹೋಗ್ತಾ ಇದ್ದೀವಿ, ಲಾಟ್ ಆಫ್ ಲಗೇಜಸ್ನ ತಗೊಂಡು. ಸೊ ಮತ್ತೆ ನಾಳೆ ಇನ್ನೊಂದು ಶಾಪಿಂಗ್ ವ್ಲಾಗ್ನ ಮಾಡ್ತೀನಿ. See the next vlog. Bye bye. ಏನೇನು ತೊಗೊಂಡಿದ್ದೀವಿ ಅಂತ if possible ವಿಡಿಯೋದಲ್ಲಿ ಹಾಕ್ತೀನಿ. ಬಾಯ್ ಬಾಯ್.